ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶಿಸಿದ ಕಾಂತಾರ ಚಾಪ್ಟರ್ ಒನ್ ಟಿಕೆಟ್ ಬುಕ್ಕಿಂಗ್ ಮಾಡುವ ಬುಕ್ ಮೈ ಶೋದಲ್ಲೂ ಒಂದು ಕೋಟಿ ಟಿಕೆಟ್ ಮಾರಾಟವಾಗಿದೆ. ಅಕ್ಟೋಬರ್ ಎರಡರಂದು ಕಾಂತಾರ ಬಿಡುಗಡೆಯಾಗಿದ್ದು, ಈಗಲೂ ಪ್ರೇಕ್ಷಕರಿಂದ ಬೇಡಿಕೆ ವ್ಯಕ್ತವಾಗ್ತಾ ಇದೆ. ಶನಿವಾರ, ಭಾನುವಾರ ಬಹುತೇಕ ಥಿಯೇಟರ್ಗಳು ಭರ್ತಿಯಾಗಿದ್ವು. ಟೈರ್ ಟೂ ಮತ್ತು ಟೈರ್ ತ್ರೀ ನಗರಗಳಲ್ಲಿ ಥಿಯೇಟರ್ ಈಗಲೂ ಭರ್ತಿಯಾಗ್ತಿರೋದು ಚಿತ್ರ ಉತ್ತಮ ಕಲೆಕ್ಷನ್ ಮಾಡ್ತಾ ಇದೆ. ಆರಂಭದಲ್ಲಿ ಹಿಂದಿ ಕಲೆಕ್ಷನ್ ಕಡಿಮೆ ಇತ್ತು, ಆದ್ರೆ ಈಗ ಕಾಂತಾರ ಹಿಂದಿ ಪ್ರೇಕ್ಷಕರನ್ನ ಸೆಳೆಯುತ್ತಿದೆ. ಇದರಿಂದಾಗಿ ಹಿಂದಿ ಕಲೆಕ್ಷನ್ ನೂರು ಕೋಟಿ ಗಡಿ ದಾಟಿದೆ. ಶುಕ್ರವಾರ ಏಳು ಕೋಟಿ, ಶನಿವಾರ ಹದಿನಾಲ್ಕು ಪಾಯಿಂಟ್ ಮೂರು ಏಳು ಕೋಟಿ ಗಳಿಸುವ ಮೂಲಕ ಒಟ್ಟು ನೂರ ಮೂವತ್ತೊಂದು ಪಾಯಿಂಟ್ ಐದು ಏಳು ಕೋಟಿ ಗಳಿಸಿದೆ. ದೊಡ್ಡ ಮಟ್ಟದಲ್ಲಿ ಓಪನಿಂಗ್ ಪಡೆದುಕೊಂಡಿದ್ದ ಕಾಂತಾರ ಒನ್ ಸಿನಿಮಾ ಬಳಿಕ ಕೊಂಚ ಡಲ್ಲಾದಂತೆ ಕಂಡಿತ್ತು. ಆದ್ರೆ ಹಿಂದಿ ಬೆಲ್ಟ್ನಲ್ಲಿ ಸಿನಿಮಾ ನಿಧಾನವಾಗಿ ತಳವೂರಿದೆ. ಸೆಕೆಂಡ್ ವೀಕೆಂಡ್ ಸಿನಿಮಾ ಭರ್ಜರಿ ಕಲೆಕ್ಷನ್ ಮಾಡ್ತಾ ಇದೆ. ಹತ್ತನೇ ದಿನ ಬಾಕ್ಸ್ ಆಫೀಸ್ನಲ್ಲಿ ಸಿನಿಮಾ ಜಾದೂ ಮಾಡಿದೆ. ಭಾರತದಲ್ಲಿ ನಾನೂರು ಕೋಟಿ ನೆಟ್ ಕಲೆಕ್ಷನ್ ಗಡಿ ಸೇರಿದೆ. ರಿಷಬ್ ಶೆಟ್ಟಿ ವಿಜಯ ಯಾತ್ರೆ ಮುಂದುವರೆಸಿದ್ದಾರೆ.